ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ಖೂಬಾ ಖಂಡ್ರೆ ನಾಮಪತ್ರಗಳು ತಿರಸ್ಕೃತಗೊಳ್ಳುವುದು ಗ್ಯಾರಂಟಿ. ಹೌದು ವೀಕ್ಷಕರೇ, ಹೀಗಂತ ಜೈರಾಜ್ ಬುಕ್ಕಾ ಅವರು ತಿಳಿಸಿದ್ದಾರೆ. ಬೀದರ್ ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಭಗವಂತ್ ಖೂಬಾ ಹಾಗೂ ಅಖಿಲ ಭಾರತೀಯ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರುವಂತಹ ಉಮೇದುವಾರ ಸಾಗರ್ ಖಂಡ್ರೆ ಅವರು. ಇನ್ನು ಇವರು ನಾಮಪತ್ರಗಳು ಅಸಿಂಧವಾಗಿದ್ದು, ಇವು ಒಂದಲ್ಲ ಒಂದು ದಿವಸ ತಿರಸ್ಕೃತಗೊಳ್ಳುವುದು ಗ್ಯಾರಂಟಿ ಅಂತ ನ್ಯಾಯವಾದಿಗಳು ಹಾಗೂ ಬೀದರ್ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಜೈರಾಜ್ ಬುಕ್ಕಾ ಅವರು ತಿಳಿಸಿದರು. ಇನ್ನು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಭಗವಂತ್ ಖೂಬಾ ಹಾಗೂ ಸಾಗರ್ ಖಂಡ್ರೆ ಅವರು ಸಲ್ಲಿಸಿರುವಂತಹ ಅಫಿಡವಿಟ್ನಲ್ಲಿ ಸಾಕಷ್ಟು ದೋಷಗಳಿವೆ. ಹಾಗಾಗಿ ಬೀದರ್ ಜಿಲ್ಲೆಯ ಮತದಾರ ಬಾಂಧವರು ಅವರಿಗೆ ಹಾಕುವ ಮತಗಳು ಅಸಿಂಧುಗೊಳ್ಳುವ ಸಂಭವವಿದ್ದು, ತಮ್ಮ ಮತಗಳು ಅಮೂಲ್ಯವಾಗಿರಬೇಕಾದ್ರೆ ಸ್ವತಂತ್ರ ಅಭ್ಯರ್ಥಿಯಾದ ಹಾಗೂ ನ್ಯಾಯಾಂಗವನ್ನ ಸಂಪೂರ್ಣವಾಗಿ ಬಲ್ಲಂತಹ ತನಗೆ ಮತವನ್ನ ಚಲಾಯಿಸುವಂತೆ ಮನವಿಯನ್ನ ಮಾಡಿದ್ರು. ಇನ್ನು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಚುನಾವಣಾಧಿಕಾರಿಗಳು ಪಾರದರ್ಶಕವಾಗಿ ಚುನಾವಣೆ ಕಾರ್ಯ ನಡೆಸ್ತಿಲ್ಲ ಅಂತ ಗಂಭೀರವಾಗಿ ಆರೋಪವನ್ನು ಕೂಡ ಮಾಡಿದ್ರು. ಇನ್ನು ಅವರು ಪಾಪನಾಶ ಮಂದಿರದಲ್ಲಿ ಚುನಾವಣಾ ನಾಮಪತ್ರ ಸಲ್ಲಿಸಿದ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಪೂಜೆಯನ್ನಗೈದು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಆದರೆ ಚುನಾವಣಾಧಿಕಾರಿಗಳಾದ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮೌನ ವಹಿಸಿರುವುದು ಆಶ್ಚರ್ಯವನ್ನ ತಂದಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಬೇರೆ ಚುನಾವಣಾಧಿಕಾರಿಗಳನ್ನ ನೇಮಿಸುವಂತೆ ಪತ್ರವನ್ನ ಬರೆಯುವುದಾಗಿ ಬುಕ್ಕ ಅವರು ತಿಳಿಸಿದರು. ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದಾಗ್ನಿಂದ ಬೀದರ್ ಜಿಲ್ಲೆಯಲ್ಲಿ ಒಂದು ಸಹ ಕಾರ್ಖಾನೆ ಸ್ಥಾಪನೆಯಾಗಿಲ್ಲ. ನಿರುದ್ಯೋಗ ಸಮಸ್ಯೆಯಂತೂ ತಾಂಡವವಾಡ್ತಿದೆ. ಹೇಳ್ಕೊಳ್ಳುವಂತಹ ಅಭಿವೃದ್ಧಿ ಕಾರ್ಯಗಳಾಗಲಿ ಸ್ವಲ್ಪದನ್ನು ಕೂಡ ಮಾಡಿ ಹೆಚ್ಚು ಪ್ರಚಾರ ಗಿಟ್ಟಿಸ್ಕೊಳ್ತಿರುವಂತಹ ಖೂಬಾ ಅವರು ಒರಟ ವರ್ತನೆಯಿಂದಲೇ ಇಂದು ನಾನು ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಬೇಕಾಯಿತು ಅಂತ ಸ್ಪಷ್ಟಪಡಿಸಿದ್ರು. ಇನ್ನು ಜಿಲ್ಲೆಯ ಮತದಾರ ಬಾಂಧವರು ನನಗೆ ನ್ಯಾಯಯುತವಾಗಿ ಮತ ನೀಡಿದ್ರೆ 19 ಲಕ್ಷ ಮತದಾರ ಬಾಂಧವರಿಗೆ ಚಿರಋಣಿಯಾಗಿರ್ತೇನೆ, ಅವರ ಕಾಲಿಗೆ ನಮಸ್ಕರಿಸ್ತೇನೆ. ತಾನು ಅಧಿಕಾರಕ್ಕೆ ಬಂದರೆ ಜಿಲ್ಲೆಯಲ್ಲಿರುವ ಭೂಸೇನೆ, ವಾಯುಸೇನೆ ಹಾಗೂ ಜಲಸೇನೆಗಳಲ್ಲಿ ಕರ್ತವ್ಯದಲ್ಲಿರುವಾಗ ಹುತಾತ್ಮರಾದ ನೌಕರರ ಕುಟುಂಬಕ್ಕೆ ವಿಪುಲ ಪರಿಹಾರ ನೀಡುವುದಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದ ಅವಧಿಯಲ್ಲಿ ನೇಮಕಗೊಂಡಂತಹ ತಾತ್ಕಾಲಿಕ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಖಾಯಂಗೊಳಿಸುವುದು, ಉದ್ಯೋಗ ಪ್ರಮಾಣ ಹೆಚ್ಚಿಸುವುದು, ಕೇಂದ್ರ ಸರ್ಕಾರದ ಸೇವೆಗಳು ನೇರವಾಗಿ ಜನರ ಮನೆ ಬಾಗಿಲಿಗೆ ತಲುಪಿಸುವ ಉದ್ದೇಶವನ್ನು ಹೊಂದಿದ್ದೇನೆ. ಇನ್ನು ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಬೀದರ್ ಜಿಲ್ಲೆಯ ಜನರ ಧ್ವನಿಯಾಗಿ ನನ್ನ ಉಸಿರಿರುವವರೆಗೆ ಹೋರಾಟವನ್ನ ಮಾಡ್ತೇನೆ. ಹುಟ್ಟುವುದು ಆಕಸ್ಮಿಕ, ಸಾಯುವುದು ಅನಿವಾರ್ಯ ಎಂಬುದನ್ನು ಮನಗಂಡು ಜನರ ಹಿತಚಿಂತಕನಾಗಿ ದುಡಿಯುವುದಾಗಿ ಬುಕ್ಕಾ ಅವರು ಪ್ರತಿಪಾದಿಸಿದರು. ಇನ್ನು ಬಿಜೆಪಿಯ ಹಿಂದಿನ ನಾಯಕರಾದ ಅರುಣ್ ಜೇಟ್ಲಿ, ರಾಮ್ ಜೇಠ್ಮಲಾನಿ ಅವರು ಎಲೆಕ್ಟ್ರಾಲ್ ಬಾಂಡ್ಗಳನ್ನು ನಿಷೇಧಿಸಬೇಕೆಂದು ಸಂಸತ್ತಿನಲ್ಲಿ ಹೋರಾಟ ನಡೆಸಿದ್ರು. ಆದರೆ ಅವರು ನಿಧನರಾದ ನಂತರ ಈಗಿನ ಮೋದಿ ಸರ್ಕಾರವು ಅದನ್ನು ಜಾರಿಗೆ ತಂದು ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಬಂದಿರುವಂತಹ ಅನುದಾನ ಬಹಿರಂಗಗೊಳಿಸುವಂತಿಲ್ಲ ಎಂಬ ಕಾನೂನು ಜಾರಿಗೆ ತಂದಿರ್ತಾರೆ. ಆದರೆ ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯವು ಎಲೆಕ್ಟ್ರಾಲ್ ಬಾಂಡ್ಗಳಲ್ಲಿ ಬಂದಿರುವ ಹಣ ಬಹಿರಂಗಗೊಳಿಸುವಂತೆ, ಅದನ್ನು ಚುನಾವಣಾ ಕಾರ್ಯಗಳಿಗೆ ಬಳಸದಂತೆ ಆದೇಶ ಹೊರಡಿಸಿರುವುದರಿಂದ ಇಲ್ಲಿಯವರೆಗೆ 400 ಸೀಟುಗಳು ಬರ್ತವೆಂಬ ಹಗಲುಗನಸಿನಲ್ಲಿದ್ದ ಬಿಜೆಪಿ ಈಗ ತನ್ನ ಸಂಖ್ಯೆಯನ್ನು 200ಕ್ಕೆ ಇಳಿಸಿಕೊಂಡಿದೆ. ಹಾಗಾಗಿ ಜನರು ದಾರಿ ತಪ್ಪಿಸುವ ನಿರುದ್ಯೋಗ ಸೇರಿದಂತೆ ಜನರ ಜ್ವಲಂತ ಸಮಸ್ಯೆಗಳು ಹೆಚ್ಚಿಸುವ ಬಿಜೆಪಿಗರಿಗೆ ಹಾಗೂ ಪರಿವಾರದಲ್ಲಿ ನಂಬಿಕೆ ಇರುವಂತಹ ಕಾಂಗ್ರೆಸ್ನರಿಗೆ ಮತ ನೀಡಬಾರದೆಂದು ಮನವಿಯನ್ನ ಮಾಡಿದ್ರು. ಇನ್ನು ತಾನು ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಲು ಬಿಜೆಪಿ ಅಭ್ಯರ್ಥಿ ಭಗವತ್ ಖೂಬಾ ಅವರೇ ನೇರಳ ಕಾರಣರು ಅಂತ ಕೂಡ ಹೇಳಿದ್ದಾರೆ. ಇನ್ನು ತಾನು ಬಿಜೆಪಿ ಒಬ್ಬ ಕಾನೂನು ಸಲಹೆಗಾರರೆಂಬುದನ್ನು ಸಹ ಖೂಬಾ ಮರೆತು ನನ್ನ ವಿರುದ್ಧ ಅಸಭ್ಯ ಪದಗಳನ್ನು ಬಳಸಿ ಮನಸ್ಸಿಗೆ ನೋವುಂಟು ಮಾಡಿರುವ ಕಾರಣದಿಂದಾಗಿ ನಾಮಪತ್ರವನ್ನು ವಾಪಸ್ ಹಿಂಪಡೆಯಲಿಲ್ಲ ಎಂದು ತಿಳಿಸಿದರು. ಇನ್ನು ನಾನು ಬಿಜೆಪಿಯಲ್ಲಿ 1989ರಿಂದ ಇಲ್ಲಿಯವರೆಗೆ ಸುಮಾರು 3 ದಶಕಕ್ಕೂ ಅಧಿಕ ವರ್ಷಗಳವರೆಗೆ ತಾನು ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿರ್ತೇನೆ. ಇನ್ನು ಮೋದಿ ಸರ್ಕಾರವು ತನಗೆ ಡೆಪ್ಟಿ ಸಾಲಿಸಿಟರ್ ಅನ್ನಾಗಿ ನೇಮಕ ಮಾಡಿತ್ತು. ಆದರೆ ಖೂಬಾ ಅವರು ತನ್ನ ಮನಸ್ಸಿಗೆ ನೋವುಂಟು ಮಾಡಿರುವ ಕಾರಣ ಪಕ್ಷ ತ್ಯಜಿಸುವುದಾಗಿ ಮುಂದಾಗಿದ್ದೇನೆ ಅಂತ ಹೇಳಿದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖರಾದ ಸಿದ್ಗೊಂಡ ಶನೇಶ್ವರ್, ದಿಲೀಪ್ ಕುಮಾರ್, ಶೋಭಾ, ಕವಿತಾ ಸ್ವಾಮಿ, ವೆಂಕಟ್ ಉಪಸ್ಥಿತರಿದ್ದರು.
ಮುಂದೆ ಭಗವಂತ ಖೂಬರಿಗೆ ಎಷ್ಟು ಮಟ್ಟಿಗೆ ಸಮಂಜಸ? ಇಂಥವ್ರಿಗೆ ನೀವು ಮತ ನೀಡ್ತೀರಿ? ಇಂಥ ವ್ಯಕ್ತಿ ಮ್ಯಾಲಿನವ್ರು ಏನು ಟಿಕೆಟ್ ಕೊಟ್ಟರು ಅವ್ರ ಹೆಸರ ಮೇಲೆ ಏನು ಭೀ ಮಾಡಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಮಾಡ್ತಿರ್ಬೋದು. ಈ ದೇಶ ಸ್ವತಂತ್ರ ಸಿಗೋ ಟೈಮಿಗೆ ವಕೀಲರು ಹೊರಗೆ ಬಂದಿದ್ದಾರೆ. ಇವಾಗ ಕೂಡ ನಮ್ಮ ವಕೀಲರು ಹೊರಗೆ ಬಂದಿದ್ದಾರೆ. ಸುಮಾರು 5,000 ವಕೀಲರು ನಾನು ನಂಬಿದ್ದಾರೆ. Kalaburagi high court, Kalaburagi district court, 8 ಕ್ಷೇತ್ರದ ವಕೀಲರು ಸಂಸ್ಥೆಗಳು ನಂಬಿದ್ದಾರೆ. Not only I am alone, ಆದರೆ ನಮ್ಮಲ್ಲಿ ಎದುರಿಸ್ತಕ್ಕಂಥ ಧೈರ್ಯ, ಸಾಮರ್ಥ್ಯ, 30 ವರ್ಷಗಳ ಸತತ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಜನರ ಮಧ್ಯೆ ಇದ್ದಿದ್ದ ಕಡೆಯಿಂದ ಎಲ್ಲರನ್ನ ನನ್ನನ್ನು ಚಿರಪರಿಚಿತವಾಗಿ ಪ್ರೇಮದಿಂದ ಕಾಣ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ ನಾನು ಈ ಕಣದಲ್ಲಿ ಇಳಿದಿದ್ದೇನೆ. ಸೋಲು ಗೆಲುವು ಇರ್ತದೆ, ಅದಕ್ಕೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಗೆದ್ದು ಜನ ಗೆಲ್ತಾರೆ, ಗೆದ್ದು ಜನ ಗೆಲ್ತಾರೆ. ಆದರೂ ಇದ್ರಾಗ ಗಾಳಿ ಇರಸ್ತಕ, ಇದರ ಬಾಡಿದಾಗ ಗಾಳಿ ಇರಸ್ತಕ, ಜೀವನ್ ಲಿವಿಂಗ್ ಆ್ಯಂಡ್ ನಾನ್ ಲಿವಿಂಗ್, ಗಾಳಿದಾಗ ಜೀವ ಇರಸ್ತಕ ಜನರ ಸಮಸ್ಯೆಗಳಿಗೆ ಬೀದರ್ ಜಿಲ್ಲೆದಾಗ ನಾನು ನಿರಂತರವಾಗಿ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ ಅವ್ರು ಎಂಥ ಸಮಸ್ಯೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹಿಡಿದು ಸುಪ್ರೀಂ ಕೋರ್ಟ್ ತನಕ, ತಹಸೀಲ್ ಆಫೀಸ್ ಮುನ್ಸಿಪಾಲ್ಟಿ ಹಿಡ್ಕೊಂಡು principal secretary central to state ಎಲ್ಲೇ ಯಾವುದೇ ಅಧಿಕಾರದಲ್ಲಿ ಇದ್ದಾಗ ಅವರ ಸಮಸ್ಯೆಗಳನ್ನು ಬಗೆಹರಿಸಿ ಬೀದರ್ ಜಿಲ್ಲೆಯ ಸಮಸ್ತ ಜನತೆ ಇದು ಮಾಡ್ತೀವಿ. ಇನ್ನೊಂದು ನನಗೆ ಏನದಂದರೆ, ಈ ರೈತರು ಇರ್ತಾರಲ್ಲ ಸರ್, ರೈತರಿಗೆ ಡಿಸಿಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ 2005 ಇದೆ ಸರ್. 2005ರಾಗ ಒಂದು ಕಾನೂನು ಬಂದಿತ್ತು ಸರ್. ಆ ಕಾನೂನು ಅಡಿಯಲ್ಲಿ ಯಾರು ಈ ಪ್ರಕೃತಿ ವಿಕೋಪಕ್ಕೆ ಸಿಡಿಲು ಬಡಿಸತ್ತು, ಕರೆಂಟಿನಿಂದ ಶಾಕ್ ಸತ್ತು, ಸ್ನೇಕ್ ಬೈಟ್ ಆದ್ರು, ಅವ್ರಿಗೆ ಯಾವ ಅಧಿಕಾರಿಗಳು ಹೋಗಿ ದುಡಿತಾರೆ? ನಾನೊಂದು ವೇಳೆ ಪಾರ್ಲಿಮೆಂಟ್ ಜನರ ಒಂದು ಇಚ್ಛೆಯಿಂದ ಗೆದ್ದು ಬಂದಿದ್ರೆ ಇದು ಪ್ರಥಮ ಮಾತು. ಅವ್ರ ಕುಟುಂಬಕ್ಕೆ ನೇರವಾಗಿ ಪರಿಹಾರನ ಅವ್ರ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡೋದು. ಮತ್ತು ಇನ್ನೊಂದು ಏನಿದೆ ಸರ್, ಈ ದೇಶ ಭಾಳ ಅಭಿವೃದ್ಧಿಯಾಗಿದೆ ಅಂತ ಹೇಳ್ತಾರೆ, ಈ ದೇಶ ರಾಷ್ಟ್ರೀಯ ಇಂಡಿಯಾದಾಗೆಲ್ಲ ಆಗಿದೆ ಅಂತ. ರಾಜ್ಯ ಮತ್ತು ಕೇಂದ್ರಕ್ಕೆ ನಾ ಇಬ್ಬರು ಮನವಿ ಕೊಡ್ತಾ ಇದ್ದೇನೆ ಬಂಧುಗಳೇ. ಅಟಲ್ ಬಿಹಾರಿ ವಾಜಪೇಯಿ ರೆಸಿಡೆಂಟ್ ಸ್ಕೂಲ್ದಾಗೆ lecturers, staff nurse, FDA, peon, watchman, cook, night watchman sir ಸುಮಾರು 10-15 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. Atal Bihari Vajpayee, Morarji Desai, Indira Gandhi, Doctor B R Ambedkar, this name is God name. ಇವರೆಲ್ಲ ದೇವರ ಸಮಾನರು. ಅಲ್ಲಿ ಕೆಲಸ ಮಾಡೋರಿಗೆ ಯಾವ ರೀತಿ ನಡ್ಕೋತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ? ಅವ್ರಿಗೆ 15,000ರಿಂದ 16,000 ಕೊಡ್ತಾರೆ ಸರ್, ಕೆಲವ್ರಿಗೆ 18,000 ಕೊಡ್ತಾರೆ. ಅದರಲ್ಲಿ 3,000 ರೂಪಾಯಿಗಳು ಸರ್ GST cut ಮಾಡ್ತಾರೆ. ಅವು ಖಾಯಂ ಹುದ್ದೆಗಳು, ವೇಕೆಟಿಂಗ್ ಪೋಸ್ಟ್. ಅವರನ್ನು ಈ ರೀತಿ ನೋಡ್ಕೊಂಡಿದ್ದು ನನ್ನ ಕೆಲವು ಪ್ರಕರಣಗಳು ಬಂದು ಗೊತ್ತಾಗಿದೆ ನನಗೆ. ಅದೇ ರೀತಿಯಾಗಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ panchayat, medical college, government hospitals, ಏನ್ರಿ CMC, corporation, education departments, social departments, contract basis ಅವರನ್ನು ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಅವ್ರು ಪೋಸ್ಟ್ ವೇಕೆಟ್ ಹಂಗೆ 3 ಇಯರ್ಸ್ದಾಗ ಆದ ನಂತರ ಅವ್ರಿಗೆ ಪರ್ಮನೆಂಟ್ ಮಾಡೋದು ಡ್ಯೂಟಿ ಇದೆಯಾ? ಎಲ್ಲಿದೆ? ಯಾಕೆ ಜನರು ನೋಡ್ತಾ ಇದ್ದಾರೆ? ಅವ್ರು ಮಜ್ಬೂರ್ ಅದ ಮನೆ ನಡೆಸಲ ಹೊಟ್ಟಿಪಾಡಿಗಾಗಿ ದುಡಿತಾ ಇದ್ದಾರೆ. ಇದೇ ಡೆವಲಪ್ಮೆಂಟ್. ಇವರು ಕೇಂದ್ರ ಮಿನಿಸ್ಟರ್ಗಳು, ರಾಜ್ಯ ಮಿನಿಸ್ಟರ್ಗಳು ಇದನ್ನು ಇಂಥದ ಯಾಕೆ 3 ವರ್ಷ 371J ಮಾನ್ಯ ವೈಜನಾಥ್ ಪಾಟೀಲ್ ಸಾಹೇಬರು, ಜೀವಂತ ವೈಜನಾಥ್ ಪಾಟೀಲ್ ಹಕ್ಯಾಳ ಚಿಂಚೋಳಿದಾಗಿದ್ದಾರೆ, ಅವ್ರು ಎಷ್ಟು ಹೋರಾಟ ಮಾಡಿ ಈ ಭಾಗ 371J ಏನ್ರಿ ಅವರು ಒಂದು ಹೀಗೆ ಸನ್ಮಾನ್ಯ ಮೋದಿಯವ್ರ ಹೆಸರ ಮೇಲೆ ಲೀಡರ್ಗಳು ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಾವೇನು ಹೇಳ್ತೇವೆ ಕೆಲಸ ಮಾಡಬೇಕಿಲ್ಲ ಅಂದ್ರೆ ಗೆಟ್ ಔಟ್, ಲೂಟಿಖೋರ ಕಾರ್ಯಕರ್ತ, ಇಂಥ ಶಬ್ದಗಳನ್ನು, ಅವಿವೇಕ ಶಬ್ದಗಳನ್ನು ಬಳಸ್ತಾ ಇದ್ದಾರೆ.
ಮೋದಿಯವರು.
ಇಲ್ಲ, ಅವ್ರ ಕೆಳಗಿನವರು. Modi is a good man, ಎಲ್ಲರಿಗೆ ಒಳ್ಳೆಯವ್ರಿಗೆ ಒಳ್ಳೆಯವರು ಅಂದ್ರೆ ಏನು? ನಮ್ಮ ನಾಲ್ಗೆ ಸಾಹೇಬ್ Good nice, good night. ಆದರೆ ನಾನು ನಿಮಗೊಂದು ಇಂಪಾರ್ಟೆಂಟ್ ಮಾತು ಹೇಳ್ತೀನಿ. ನಾನು ಕಾನೂನು ಬಲ್ಲವಂತ ವ್ಯಕ್ತಿ. ಈ ದೇಶದ ಅತಿ ಪ್ರಸಿದ್ಧ ನ್ಯಾಯವಾದಿ ರಾಮ್ ಜೇಠ್ಮಲಾನಿ ಸಾಹೇಬರು, ಲೇಟ್ ರಾಮ್ ಮತ್ತು ಅರುಣ್ ಜೇಟ್ಲಿ ಸಾಹೇಬರು ಈ ಎಲೆಕ್ಟ್ರಾಲ್ ಬಾಂಡ್ ಕಾನೂನನ್ನು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಕಾನೂನನ್ನು ಅಂಗೀಕಾರ ಮಾಡಿದರು. ಅವರು ಒಳ್ಳೆ ಒಂದು ಜಿಂದ ಇದ್ದರೆ, ಅವ್ರು ಯಾವ ರೀತಿ ಮಾಡಿದ್ರೆ, ಅವ್ರು ಜೀವಂತಿದ್ರೆ ಈ ಎಲೆಕ್ಟ್ರಲ್ ಬಾಂಡ್ ಕ್ಯಾನ್ಸಲ್ ಆಗ್ತಿದ್ದಿಲ್ಲ. ಅದಕ್ಕೆ ಏನು ಬೇಕು ಸರ್ವೋಚ್ಚ ನ್ಯಾಯಾಲಯ ಕೇಳಿದ್ರೆ ಎಲ್ಲ ಸುದ್ದಿಗಳನ್ನು, ವಿಷಯಗಳನ್ನು ತಿಳಿಸ್ತಿದ್ರು. ಎಲೆಕ್ಟ್ರಲ್ ಬಾಂಡ್ ಹ್ಯಾಂಗೆ ಮಾಡಿದ್ರು? The only right to information act ಕೆಳಗಡೆ ಪ್ರೆಸ್ ಆಗಿದೆ, ಸೈಲೆಂಟ್ ಆಗಿದೆ, ಆ ಒಂದು ಕಾರಣಕ್ಕೆ ಕುಡಿತು. ಈ ಎಲೆಕ್ಟ್ರಲ್ ಬಾಂಡ್ ಬಂದ್ ಆದಮೇಲೆ ಮೋದಿ ಮತ್ತು ಅಮಿತ್ ಶಾ ಅವರು ಚಿಂತಿತರಾಗಿದ್ದಾರೆ. ಯಾಕಂದ್ರೆ is entire this election fund is in the judicial. ಮಾಹಿತಿ ಕೊಡ್ಲಾರ್ದೆ ಖರ್ಚು ಮಾಡಿದ್ರು. ಹೀಗಾಗಿ ರಾಷ್ಟ್ರದಲ್ಲಿ ದುಡ್ಡಿದ್ದವರಿಗೆ ಮಾತ್ರ ಟಿಕೆಟ್ ಕೊಡಬೇಕು. Only is no worker, worker worker ಆಗಿ ಕೆಲಸ ಮಾಡಬೇಕು. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ. ಗಳಿಂದ ಒಡನಾಟ ಇಡೀ ಎಲ್ಲ ಸಂಸ್ಥೆಗಳಿಗೆ ಒಂದು 25-30 ಸಾವಿರ ಇಲ್ಲಿವರೆಗೆ ಕೇಸುಗಳನ್ನು ನಡೆಸಿದ್ದೇನೆ. ಬಂಧುಗಳು, ವಿದ್ಯಾರ್ಥಿಗಳ ಸಂಘದ ಎಲ್ಲ ಸ್ನೇಹಿತರು ಮತ್ತು ವಿವಿಧ ಸಂಘಟನೆ ಜೊತೆ ನಾನು ಕೂಡಿಕೊಂಡಿದ್ದರಿಂದ ಈ ಎಲ್ಲ ಸಮುದಾಯಗಳು ಸರ್, not only ಈ ಎಲ್ಲ ಸಮುದಾಯಗಳಂದರೆ ಬೀದರ್ ಜಿಲ್ಲೆ ಇಂಜಿನಿಯರ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಏನ್ರಿ ವಿದ್ಯಾರ್ಥಿಗಳು, ವಿವಿಧ ಅಂದ್ರೆ ಈ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್, APMC, ಏನ್ರಿ education department, police department, horticulture, sericulture, ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ ಸರ್ಕಾರಿ ನೌಕರರು ಕೂಡ ನನಗೆ ಮತ ಮಾಡಬೇಕಂತೇಳಿ ತಮ್ಮ ಮೂಲಕ ಸರ, ನನ್ನ ಚಿಹ್ನೆ ಜಸ್ಟಿಸ್, ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಗೌರವ ಒಂದು ಸಂಕೇತ ಇದೆ.
ನಿಮ್ಮ ಚಿಹ್ನೆ ಏನು ಕೊಟ್ರ ಏನು?
ಕೋರ್ಟ್ ಸರ್, ಕೋರ್ಟ್ ಕೊಟ್ಟಿದ್ದಾರೆ ನನಗೆ. ನಾನು ತೆಂಗಿನ ಮರ ಮತ್ತು ಕೋರ್ಟನ್ನು ಆಯ್ಕೆ ಮಾಡಿದ್ದೆ. ಜಿಲ್ಲಾಧಿಕಾರಿ, ಚುನಾವಣೆ ಅಧಿಕಾರಿಗಳು ನನ್ನನ್ನು ವಕೀಲರಿಂದ ಕೋರ್ಟನ್ನು ಕೊಟ್ಟಿದ್ದಾರೆ. ಆ ಕೋರ್ಟಿನ ಸಂಕೇತ ಗೌರವ ಸಂಕೇತ, ನ್ಯಾಯದ ಸಂಕೇತವಾಗಿರುವುದರಿಂದ ಅದು ಇದೆ. ನನ್ನ ಕ್ರಮ ಸಂಖ್ಯೆ 10 ಇದೆ ಸರ್. ಏನ್ರಿ, ಯಾವಾಗಲೂ ಸರಿ ಸಂಖ್ಯೆ ಇರ್ಬೇಕಂತ, ಒಂದೇ ಅಂಕಿ ಇರಬಾರ್ದು, ಎರಡು ಇರ್ಬೇಕಂತ. ಹೀಗಾಗಿ ನಾನು ಎರಡನೇ ಅಂಕಿಯಲ್ಲಿ ಬಂದಿದ್ದೇನೆ. ನಾನು ಧೈರ್ಯವಾಗಿ ಇಡೀ ಎಲ್ಲ ಸಮುದಾಯ ನನ್ನ ಹಿಂದಿದೆ. ಮತ್ತು ಎಲ್ಲ ಆಟೋ ಯೂನಿಯನ್ ಇರ್ಬೋದು, ಜೀಪ್ ಕಾರ್ ಲಾರಿ ಯೂನಿಯನ್ ಇರ್ಬೋದು, medical union, petrol union, merchant union, APMC union, ಎಲ್ಲ ಸಂಘ ಸಂಸ್ಥೆಗಳು ಎಷ್ಟೆಷ್ಟು ಈ ಸಮಾಜದಲ್ಲಿ ದಿನನಿತ್ಯ ಕಾಯಕವನ್ನು ಮಾಡಿ ಜೀವನ ಮಾಡ್ತಾರೆ, ಅವರಿಗೆ ನಾನು ಎಲ್ಲರಿಗೂ ಕೇಳ್ಕೊಳ್ತೇನೆ. ಇನ್ನೊಂದಂದರೆ ಸರ್, ಭಾಳ ಇಂಪಾರ್ಟೆಂಟ್ ಇದೆ.
ನಾನು ವಿನಂತಿಯನ್ನು ಮಾಡಿಕೊಡ್ತಾ ತಮ್ಮ ಮುಖಾಂತರವಾಗಿ, ನಾನು ಸುಮಾರು 29, 30 ವರ್ಷಗಳ ಬಹಳ ಅಧಿಕಾರಿಗಳನ್ನು ನೋಡಿದ್ದೇನೆ. ಅಧಿಕಾರಿಗಳ ವಿರುದ್ಧ ಕೇಸುಗಳು ಬಂದಾಗ ಹಿಮ್ಮತ್ತಾಗಿ ನಡೆಸ್ತಾರೆ. ಆದರೆ ಈ ಚುನಾವಣೆಯಲ್ಲಿ ಬೀದರ್ ಎಲೆಕ್ಟ್ರಲ್ ಆಫೀಸರ್ ಅವರಿಗೆ ಡೆಪ್ಯೂಟಿ ಕಮಿಷನರ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಲ್ಲ, is electoral officer of district. ಅವರು ಈ ಶರಣ ಸಿದ್ದಣ್ಣ ಲಂಗೋಟಿಯವರ ಪುತ್ರ ಮಗ ಆಗ್ತಕ್ಕಂಥ ಚನ್ನಬಸವಣ್ಣ ಲಂಗೋಟಿ, ಅವರು ಹೆಸರು ಚನ್ನಬಸವಣ್ಣ ಲಂಗೋಟಿ, ಶರಣರ ಹೆಸರಿದೆ. ಅವರು not only the superintendent of police, now is a district electoral officer. Is a suo motu case is registered against anybody if is violation the act and rule. Sir, ನೀವು ನಾವೆಲ್ಲ ನೋಡಿದ್ದೀವಿ, ಮೊದಲ ಅಧಿಕಾರಿಗಳು ಚುನಾವಣೆಗಿಂತ ಪಾಪನಾಶ ಪ್ರೋಗ್ರಾಮ್ ಮಾಡಕ್ಕೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ಡ್ ಮಾಡಿ ಗಾಡಿಗಳು ಸೀಸ್. ಮೊನ್ನೆ ಇಬ್ಬರು ನಾಮಪತ್ರ ಸಂದರ್ಭದಲ್ಲಿ ಅವರು ಅವರ ಉರುಣಿಗಿ, ಅದು ಮೆರವಣಿಗೆ ಎಂಬುದು ಅವರ ಉರುಣಿಗೆ, ಅದು ಜನರಿಗೆ ಮಜ್ಜಿಗೆದಾಗ ನೀರಿನ ಮಜ್ಜಿಗೆ ಕುಡಿಸಿ, ತಾವು ಗಾಡಿದಾಗ ಕುಂತು ಜನರಿಗೆ ಅದು ಕುಣಿಸಿ ಇದು ಮಾಡಿ ಬಿಸಿಲಾಗ ಸುಡು ಬಿಸಿಲಾಗ ಅದು ಏನು ಮಾಡಿದ್ದಾರೆ ಅಷ್ಟೆಲ್ಲ ಗಾಡಿಗಳು ಅವೇನು ಏನಂತಾರೆ ಎತ್ತು ಹಾಕ್ಲಿಕ್ಕಿತ್ತಲ್ಲ ಅದು ಹೂವಿನ ಹಾರ, ಅದು ಯಾವುದು ಅನುಮತಿ ಇರಲಿಲ್ಲ. ಬುಲ್ಡೋಸರ್ಗಳೇನ್ರಿ ಅವು ಎಲ್ಲೇ ಹಾಕ್ಬಿಟ್ರು. ಆದರೆ ಪಾಪ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ನಮ್ಮ ಕಣ್ಣಿಗೆ ಹೆಂಗೆ ಪಟ್ಟಿ ಕಟ್ಕೊಂಡ್ರಲ್ಲ ಹಂಗೆ ಕಟ್ಕೊಂಡಿದ್ರು. ಅವ್ರಿಗೇನು ಮಾಡ್ಲಿಕ್ಕಾಗಲ್ಲ. ಮಾಡಿದ್ರೆ 7 ತಾರೀಕು ಆದ ನಂತರ ಮತ್ತೆ ನಮಗೆಲ್ಲ ಬದಲಾವಣೆ ಆಯ್ತು ಅಂತ ತಿಳ್ಕೊಂಡಿದ್ದಾರೆ. ಆದರೆ ನಾವು ಅವ್ರಿಗೆ ವಿನಂತಿ ಮಾಡ್ತೇವೆ ತಮ್ಮ ಮುಖಾಂತರವಾಗಿ, ತಮಗೆ ಚಿಹ್ನೆ ಕೊಟ್ಟಿದ್ದು, ಅಧಿಕಾರ ಕೊಟ್ಟಿದ್ದು, ಅದರ ಮೇಲೆ ರಾಷ್ಟ್ರ ಚಿಹ್ನೆ ಇದೆ. ಯಾರಿಗೆ ಹೆದರೋದು ಬೇಡ, ಕಾನೂನು ಗೌರವಿಸ್ರಿ, ಕಾನೂನು ಗೌರವಿಸಿ. ಚುನಾವಣೆಯಲ್ಲಿ ಇದು ಸೂಕ್ಷ್ಮವಾದ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ಎಲ್ಲ ಪೊಲೀಸ್ ಸೂಪರಿಂಟೆಂಡೆಂಟ್ ಅಧಿಕಾರಿಗಳು, ಅದೇ ಅಥಾರ್ ಎಲೆಕ್ಟ್ರಲ್ ಆಫೀಸರ್ ಕೂಡ ಯಾರು ಹೆದರಬೇಡ. ಎಲ್ಲಕ್ಕಿಂತ ದೊಡ್ಡದು ಕಾನೂನು ದೊಡ್ಡದಿದೆ. ನ್ಯಾಯಾಂಗ is a independence wing in the constitution. ಸಂವಿಧಾನದಲ್ಲಿ ನ್ಯಾಯಾಂಗ ಒಂದು ಇಂಡಿಪೆಂಡೆಂಟ್ ಇದೆ. ಕಾರ್ಯಾಂಗ ಮತ್ತು ಶಾಸಕಾಂಗ ಎಲ್ಲಾದರೂ ತಪ್ಪು ಮಾಡಿದರೆ ಅದು ಪರಿಶುದ್ಧ ಶುದ್ಧ ಮಾಡ್ತಕ್ಕಂಥದ್ದನ್ನು ನ್ಯಾಯಾಂಗ ಕೆಲಸ ಮಾಡ್ತದೆ. ಈ ದೇಶದ ಎಂತೆಂಥವ್ರು ತಪ್ಪು ಮಾಡಿದವರು ಜೈಲಿಗೆ ಹೋಗಿದ್ದಾರೆ ಏನ್ರಿ? ನೋಬಡಿ ಅಬೋವ್ the law, ಕಾನೂನಿಗಿಂತ ಯಾರು ದೊಡ್ಡವರಿಲ್ಲ. ಆದ್ದರಿಂದ ತಮ್ಮೆಲ್ಲರ ಗಮನಕ್ಕೆ ತರ್ತೇನೆ. ಇನ್ನೊಂದು, ಈ ನಾಳೆ ಅಥವಾ ಇವತ್ತ ಕೇಂದ್ರ ಚುನಾವಣೆಗೆ ಒಂದು ಅಪ್ಲಿಕೇಶನ್ ಬರೀತಾ ಇದ್ದೇನೆ. The both officer is unfit for the conduct the election, is new officer is appointed. ಯಾಕಂದ್ರೆ ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ಜನ ಬರ್ತಾ ಇದ್ದಾರೆ, ಒಂದು ಗಾಡಿ ಒಂದು ವೆಹಿಕಲ್ ಪರ್ಮಿಷನ್ ಇಲ್ಲ.
ಸಾವಿರಾರು ಗಾಡಿ ಹೋಗ್ತಾ ಇದೆ. ಅದರ ಮೊದಲಲ್ಲಿ ಹಿಂಗಾಗಿಲ್ಲ. ಆದ್ದರಿಂದ ಬಂಧುಗಳೇ, ಚುನಾವಣೆಯನ್ನು ಸಂವಿಧಾನದ ಅಂಗವಾಗಿ ಆರ್ಟಿಕಲ್ 84Aದಲ್ಲಿ ಈ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ.
ಸರ್, ನಿಮಗೆ ಬಿಜೆಪಿ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ರಲ್ಲ ಸರ್ ಅವರು.
ಸರ್, ನಾನಾಗಿ ಖುದ್ದಾಗಿ ಇಂಡಿಪೆಂಡೆಂಟ್ ಆದಾಗೆ ಅವರಿಲ್ಲ. 2014ರಿಂದ ಯಾವುದೇ ಪದಾಧಿಕಾರಿಗಳಿಲ್ಲ. When is government appointed, my resignation in the 2014. ಏನ್ರಿ, ಒಳ್ಳೆ ನಾಲಿಗೆದಿಂದ ಒಳ್ಳೆ ಮನುಷ್ಯನಾಗ್ತಾನೆ, ಕೆಟ್ಟ ಮಾತಾಡೋರು ಕೆಟ್ಟನವಾಗ್ತಾನೆ, ಕುಡಿಯೋದ್ರಿಂದ ಕುಡುಕನಾಗ್ತಾನೆ, ಪ್ರಾರ್ಥನಾ ಮಾಡೋ ಪೂಜೆ ಮಾಡೋ ಪೂಜ್ಯ ವ್ಯಕ್ತಿ ಆಗ್ತಾನೆ ಅಂತೇಳಿ ಶರಣರು ಮಹಾತ್ಮರು ಈ ದೇಶದಲ್ಲಿ ಕರೀತಾರೆ. ಹೀಗಾಗಿ ಅವರ ರಾಜಕೀಯ ಅಂತ್ಯ ಆಗ್ತಾ ಇದೆ. ಹೀಗಾಗಿ ತಮ್ಮೆದುರ ನಾ ತಿಳಿಸುವುದೇನೆಂದರೆ, ಈ ಎರಡೂ ನಾಮಪತ್ರಗಳು ಸರ್ ವಿಶೇಷವೇನಿದೆ, if in the nomination papers any real fact suppress, the nomination itself is illegal ಅಂತೇಳಿ 2011ರಲ್ಲಿ sir WP number the honourable apex court, apex ಅಂದರೆ ಸುಪ್ರೀಂ ಕೋರ್ಟ್, ಈ ದೇಶದ ಕಡಿ ಇರ್ತಕ್ಕಂಥ ಟೆಂಪಲ್ ಯಾವುದಾದ್ರೂ ಇದ್ದರೆ, ದೇವ್ರ ಗುಡಿ ಯಾವುದಾದ್ರೂ ಇದ್ದರೆ ಅದು ಸುಪ್ರೀಂ ಕೋರ್ಟ್, ಇದು ಸರ್ವೋಚ್ಚ ನ್ಯಾಯಾಲಯ. ಆ ನ್ಯಾಯಾಲಯದ ಒಂದು ಜಜ್ಮೆಂಟ್ ಇದೆ, WPC number 536/2011. ಒಂದು ವೇಳೆ ಈ ಅಸಿಂಧು ನಾಮಪತ್ರಗಳ ಇಬ್ಬರನ್ನ ನೀವು ನಾಮ ಮತವನ್ನು ಹಾಕಿದರೆ ಒಂದಿಲ್ಲ ಒಂದಿನ ನಿಮ್ಮ ನಾಮ ಮತಗಳು ತಿರಸ್ಕಾರ ಆಗ್ತವೆ, ಅಶುದ್ಧವಾಗ್ತವೆ. ಆದ್ದರಿಂದ ಈ ಕಣದಲ್ಲಿರ್ತಕ್ಕಂಥ ನಾವುಗಳಿಗೆ, ನಮಗೆ ಇಡೀ 19 ಲಕ್ಷ ಜನರಿಗೆ ನಾನು ವಿನಂತಿ ಮಾಡ್ತೇನೆ, ಎರಡು ಏನ್ರಿ ಖೂಬಾ ಮತ್ತು ಖಂಡ್ರೆ ಪರಿವಾರದಲ್ಲಿ ಅಧಿಕಾರದಲ್ಲಿ ಇದ್ದಾರೆ, ಮಾಡಿದ್ದಾರೆ. ಈಗ ಆಲ್ರೆಡಿ ಮಾನ್ಯ ಕಾಡಿನ ಮಂತ್ರಿಗಳು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಇದ್ದಾರೆ, ಬ್ರದರ್ ಅಧ್ಯಕ್ಷ ಆಗಿದ್ದಾರೆ. ಒಂದು ಒಳ್ಳೆ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಮಹಾತ್ಮ ಗಾಂಧಿ ಅವರ ಜಯಂತಿ, ಹರಿಜನ ಶಿಕ್ಷಣ ಇದೆ ಏನ್ರಿ, ಮಹಾಸಭಾ ಇದೆ. ಒಂದು ಅವಕಾಶ ಖಂಡ್ರೆ ಖೂಬಾ ಅವರನ್ನ ಮಾಡಿ ಬುಕ್ ಅವ್ರನ್ನ ಗೆಲ್ಲಿಸ್ಬೇಕಂದ್ರೆ ನೋಡಿ, ಖಂಡ್ರೆ ಎರಡು ಅಕ್ಷರಗಳಿವೆ, ಖೂಬಾ ಎರಡು ಅಕ್ಷರಗಳಿವೆ, ಬುಕ್ ಅವ್ರು ಎರಡು ಅಕ್ಷರಗಳಿವೆ. ಹಿಂದಕ್ಕೆ ಹೀರೋಗಳು ನಮ್ಮ ಹೆಸರು ಎರಡೇ ಅಕ್ಷರದಿಂದ ಇಟ್ಟಿದ್ದಾರೆ, ಅವರ ಹೀರೋಗಳು ಎರಡು ಅಕ್ಷರ. ಹೀಗಾಗಿ ಎರಡೂ ಮನೆತನಕ್ಕೆ ತಾವು ಇಲ್ಲಿವರೆಗೆ ಚುನಾಯಿತ ಗೆಲ್ಲಿಸ್ಕೊಂಡು ಬಂದಿರಿ. ಒಂದು ಕಾಲಾವಕಾಶ ಇಲ್ಲಿವರೆಗೆ ವಕೀಲ ವೃತ್ತಿಯಲ್ಲಿ ಎಲ್ಲರ ಸೇವೆಯನ್ನು ಮಾಡಿದ್ದೇನೆ. ಈ ಪ್ರಥಮವಾಗಿ ಖೂಬಾ ಅವರ ಒಂದು ಬಾಯಿನುಡಿಯಿಂದ ನಾನು ಲೋಕಸಭೆಯ ಅಭ್ಯರ್ಥಿಯಾಗಲಿಕ್ಕೆ ಕಾರಣವಾಗಿದೆ. ಹೀಗಾಗಿ ನನ್ನ ಸುಮಾರು.